ವಿನೋದ್ ಅಸೂಟಿಯವರ ಗೆಲುವನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ: ಮಾಜಿ ಶಾಸಕ ಸೈಯದ್ ಅಜ್ಜಿಪೀರ್ ಎಸ್ ಖಾದ್ರಿ. ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಶಿಗ್ಗಾಂವ್ನಲ್ಲಿ ಆಯೋಜಿಸಿದ್ದ ಪ್ರಜಾಧ್ವನಿ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸೈಯದ್ ಅಜ್ಜಿಪೀರ್ ಖಾದ್ರಿಯವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ರಾಜ್ಯದಲ್ಲಿ ಸಂಪೂರ್ಣ ಕಾಂಗ್ರೆಸ್ ಗಾಳಿ ಇದ್ದು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನುಡಿದಂತೆ ನಮ್ಮ ಸರ್ಕಾರ ಎಲ್ಲ ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಾಗಿದೆ. ಕಳೆದ ಬಾರಿ ನಮ್ಮ ರಾಜ್ಯದಿಂದ ಇಪ್ಪತ್ತಾರು ಸಂಸದರನ್ನು ಆರಿಸಿ ಕಳಿಸಿದ್ದು, ಯಾವೊಬ್ಬ ಸಂಸದರು ಕೂಡ ಮಹದಾಯಿ ಬಗ್ಗೆ ಹಾಗೂ ನಮ್ಮ ರಾಜ್ಯದ ಬರಗಾಲದ ಪರಿಸ್ಥಿತಿ ಬಗ್ಗೆ ಮಾತನಾಡಲಿಲ್ಲ. ಕರ್ನಾಟಕಕ್ಕೆ ಒಂದೇ ಒಂದು ರೂಪಾಯಿ ಕೂಡ ಬರಗಾಲ ನಿರ್ವಹಣೆಗೆ ಪರಿಹಾರ ತರಲಿಲ್ಲ. ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ರಾಜ್ಯವನ್ನು ಪ್ರತಿನಿಧಿಸಿದರೂ ಯಾವ ಪ್ರಯೋಜನ ಆಗಲಿಲ್ಲ. ಹೀಗಾಗಿ ಅವರನ್ನು ಈ ಬಾರಿ ಸೋಲಿಸಿದರೆ ಮಾತ್ರ ನಿಮ್ಮ ಮತಕ್ಕೆ ಗೌರವ ಸಿಗುವುದು. ಯುವ ಸಜ್ಜನ, ಯುವ ಉತ್ಸಾಹಿ ಮತ್ತು ಸಮಾಜದ ಬಗ್ಗೆ ಕಾಳಜಿ ಇರುವ ಶ್ರೀ ವಿನೋದ್ ಅಸೂಟಿ ಅವರನ್ನು ಬೆಂಬಲಿಸಿ ಅವರಿಗೆ ಅತ್ಯಂತ ಬಹುಮತದಿಂದ ಆರಿಸಿ ತರಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಶ್ರೀ ಸಂತೋಷ್ ಲಾಡ್, ನಮ್ಮ ಅಭ್ಯರ್ಥಿ ಶ್ರೀ ವಿನೋದ್ ಅಸೂಟಿ, ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಸಲೀಂ ಅಹ್ಮದ್, ಪಕ್ಷದ ಎಲ್ಲ ಮುಖಂಡರು, ಗುರು ಹಿರಿಯರು, ಮಹಿಳೆಯರು ಹಾಗೂ ಅಪಾರ ಪ್ರಮಾಣದ ಯುವ ಮಿತ್ರರು ಉಪಸ್ಥಿತರಿದ್ದರು. H M Harkoni, news forty three India, Shiggaon.
ಬಂಧುಗಳೇ, ನಮ್ಮೆಲ್ಲರ ಜನಪ್ರಿಯ ನಾಯಕರು, ಈ ರಾಜ್ಯದ ಬಡವರ ಬಂಧು, ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮೆಲ್ಲರ ಯುವ ನಾಯಕರು, ಲೋಕಸಭಾ ಕ್ಷೇತ್ರದ ಜವಾಬ್ದಾರಿ ಹೊಂದಿರತಕ್ಕಂಥ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರು, ನಮ್ಮೆಲ್ಲರ ಯುವ ನಾಯಕರು, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಸಾಹೇಬರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸೇರಿರುವ ಯಾವತ್ತು ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ, ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಹಿರಿಯರೇ, ಆತ್ಮೀಯರೇ, ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಹೆಚ್ಚಿಗೆ ಮಾತನಾಡದೆ ನೀವೆಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳ ಸ- ಸಮ್ಮುಖದಲ್ಲಿ, ಸನ್ಮಾನ್ಯ ಸಂತೋಷ್ ಲಾಡ್ ಸಮ್ಮುಖದಲ್ಲಿ, ಸನ್ಮಾನ್ಯ ವಿನಯ್ ಕುಲಕರ್ಣಿ ಸಮ್ಮುಖದಲ್ಲಿ, ಸನ್ಮಾನ್ಯ ಸಲೀಂ ಅಹಮದ್ ಸಾಹೇಬ್ ಸಮ್ಮುಖದಲ್ಲಿ ನಮ್ಮ ಅಭ್ಯರ್ಥಿ ವಿನೋದ ಅಸೂಟಿ ನಾಳೆಯ ಸೂರ್ಯ ಉದಯ ಆಗುವುದು ಎಷ್ಟು ನಿಶ್ಚಿತ, ಅಷ್ಟೇ ಖಚಿತ ಗೆಲುವು ಅನ್ನುವಂಥದ್ದು ಕೈ ಎತ್ತಿ ಹೇಳಿ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ, ಇವತ್ತು ಬಹಳ ದಿನದ ನಂತರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮದೇ ಗೆಲುವು, ಪ್ರಹ್ಲಾದ್ ಜೋಶಿ ಸೋಲು ಖಂಡಿತ ಬಂತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಹೆಚ್ಚಿಗೆ ಮಾತನಾಡದೆ ಇವತ್ತಿಂದ, ಇವತ್ತು ರಾತ್ರಿಯಿಂದ ನಮ್ಮ ನಮ್ಮ ಬೂತ್ನಲ್ಲಿ ಬಿಜೆಪಿ ಸೋಲ್ಬೇಕು, ಕಾಂಗ್ರೆಸ್ ಗೆಲ್ಲಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ, ಲಾಡ್ ಸಾಹೇಬರ ನಾಯಕತ್ವದಲ್ಲಿ ಏನು ನಾವು ನುಡಿದಿರ್ತಕ್ಕಂಥ ಏನು ನಡೆದಿದ್ದೀವಿ, ಆ ಯೋಜನೆಗಳು ಕೊಟ್ಟಿದ್ದೀವಿ.
ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಬಿಜೆಪಿಯ ಕೇಂದ್ರ ಸರ್ಕಾರದ ವೈಫಲ್ಯಗಳು, ರಾಜ್ಯ ಸರ್ಕಾರದ ಸಾಧನೆಗಳು, ಬಡವರ ಒಂದು ಬೂತಿನಲ್ಲಿ ಎಲ್ಲರೂ ಇವತ್ತು ತಾಯಂದಿರು ತಾವು ತಮ್ಮ ದೊಡ್ಡ ಪಾತ್ರ ಇದೆ. ದೇಶದ ಭವಿಷ್ಯವನ್ನು ಬದಲಾವಣೆ ಮಾಡುವಂತ ಅವಕಾಶ ಆ ಭಗವಂತ ನಿಮಗೆ ಕೊಟ್ಟಿದ್ದಾನೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಕ್ಷಣೆ ಮಾಡುವಂತ ಅವಕಾಶ ಇವತ್ತು ನಮಗೆ ಸಿಕ್ಕಿದೆ. ಇವತ್ತು.